ರತ್ನ ರತ್ನ ರತ್ನ, ನಾನು ಬಿಡಲ್ಲ, ಯಾರಿಗೂ ಬಿಡಲ್ಲ. ಅಮ್ಮ, ನೀವು ನನ್ನ ಜೊತೆ ಹಿಂಗ್ ಮಾಡಿದ್ರಲ್ಲ, ನಾನು ಬಿಡಲ್ಲ ಕಣೆ ಅಮ್ಮ. ನಂಗೆ ಗೊತ್ತಿದೆ ಏನ್ ಮಾಡ್ಬೇಕಂತ. ಇವಾಗ ನನ್ನ ಜೊತೆ ಯಾರೂ ಇಲ್ಲ, ಬರೀ ಈ ಬಾಟಲ್ ಇದೆ. ಖಾಲಿ ಕೊಟ್ರು ಬಾಟಲ್ ಅಂದ್ರೆ ಇದುವೇ ನನ್ನ ಲೈಫ್, ನನ್ನ ಲೈಫು. ಇವ ಎಲ್ಲಿ ಹೋದ ಕಿಚ್ಚ ನನ್ನ ಮಗ, ಎಲ್ಲಿ ಹೋದ ಇವನು? ಆ ಬಂದ ಅಲ್ಲ, ಬಾ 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 ಕಿಚ್ಚ, ಬೇಗ ಬಾರಲ್ಲ. ನೀನು ನಿಜವಾಗ್ಲು ಪೊಲೀಸ್ ಮಾಮನ್ ಥರ ಕಾಣ್ತಾ ಇದೀಯ. ಹ್ಞೂ ಹಂಗೆ ಅದು. ನಿನ್ಗೋಸ್ಕರ ಆ ಪೊಲೀಸ್ ರಮೇಶ ಇದಾನಲ್ಲ, ಅವನ ಹತ್ರ ತಗೊಂಡಿದ್ ನಾನು ಬಾಡಿಗೆಗೆ. ಅವನಿಗೆ ಒಂದು ಎಣ್ಣೆ ಬಾಟ್ಲಿ ಕೊಟ್ಟೆ, ಅವನ್ ಕೊಟ್ಬಿಟ್ಟ. <laughs> ಲೋ ಮಗ, ನಿನಗೇನಾಯ್ತು? ಯಾಕೆ ಅಳ್ತಾ ಇದೀಯ? ಮಾತಾಡು. ಅಲ್ಲ ಕಣೋ, ನೀನು ಯಾವತ್ ನೋಡಿದ್ರು ಈ ಕೈಯಲ್ಲಿ ಬಾಟಲ್ ಇರುತ್ತೆ ಅಲ್ಲ, ಇದು ನಿನ್ಗೆ ಯಾವಾಗ್ಲೂ ಕೈಯಲ್ಲೇ ಬೇಕಾ? ಕುಡಿಬೇಕು ಕಣೋ, ಕುಡಿಬೇಕು. ಆದ್ರೂ ಇಷ್ಟು ಕುಡಿಬಾರ್ದು ಕಣೋ, ಕಿಡ್ಲಿ ಲಿವರ್ ಎಲ್ಲ ಫೈಲ್ ಆಗತ್ತಂತೆ. ನನಗೆ ಅವ್ರು ಹೇಳ್ತಿದ್ರು ನಮ್ಮ ಮನೆ ಹೆಂಡ್ರು. ಅಲ್ಲ ಕಣೋ, ಏನು ವಿಷಯ ಏನು? ಇವಾಗ ಏನು ಮಾಡ್ಬೇಕು? ಯಾಕೆ ಅಳ್ತಾ ಇದೀಯ ನೀನು? ಹಾಂ ಲೋ ಕಿಚ್ಚ, ಕಿಚ್ಚ my friend, ನಾನು ಕುಡುಕ ಅಲ್ಲ ಕಣೋ, ನಾನು ಕುಡುಕ ಅಲ್ಲ ಕಣೋ. ನಾನು ಕುಡಿತೀನಿ ನನ್ನ ದುಃಖ ಕಡಿಮೆ ಮಾಡಕ್ಕೆ, ನನ್ನ ದುಃಖ ಕಡಿಮೆ ಮಾಡಕ್ಕೆ. ನನ್ನ ದುಃಖ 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 ಇದೆ ಕಣೋ, ಈ ಹೃದಯದಲ್ಲಿ ತುಂಬ ದುಃಖ ಇದೆ, ತುಂಬ ಅಂದರೆ ತುಂಬ ದುಃಖ ಇದೆ ಕಣೋ. ಇದಕ್ಕೆ ಕಡಿಮೆ ಮಾಡೋದಕ್ಕೆ ನಾನು ಚೂರು ಎಣ್ಣೆ ಹಾಕೋದ ಅಷ್ಟೇ ಕಣೋ. ನೀನು ಕೂಡ. ಏ ಸೀನಾ, ನೀನು ಏನು ಮಾಡ್ತಾ ಇದೀಯ ಅಂತ ನಿನ್ಗೂ ಗೊತ್ತಿಲ್ಲ ಕಣೋ. ಏ ಹೇಳು, ಈ ರಸ್ತೆ ಮೇಲೆ ಎಲ್ಲ ಬಿದ್ಕೊಂಡು ಇದು ಊರ್ ಜನರ ಮುಂದೆ ಸರಿ ಇಲ್ಲ ಕಣೋ. ಹೇಳು ಹೇಳು, ನೀನು ಫಸ್ಟ್ ನನ್ನ ಮನೆಗೆ ಹೋಗೋಣ ಬಾ, ಆಮೇಲೆ ಅಲ್ಲಿ ಹೋಗಿ ಮಾತಾಡೋಣ. ಹೇಳು, ಹಾಂ ಹೇಳು, ಇಲ್ಲಿ ಕುತ್ಕೋಬೇಡ. ಏಯ್ ಕಿಚ್ಚ, ನಿಂದು ಬಾಸ್ ನಾನು ಏನು ಹೇಳ್ತೀನಿ ಅದು ಕೇಳ್ಬೇಕು ನೀನು. ನನಗೆ ಆದೇಶ ಕೊಡಬೇಡ ನೀನು, ಆಯ್ತಾ? ಜನರು ಏನು ಬೇಕಿದ್ರು ಹೇಳಿ, ನನಗೆ ಒಂಚೂರು ಒಂಚೂರು ಹಾಂ ಹೇಳ್ತಿದ್ದೆ ಮತ್ತೆ ಬೇಡ. ಹಾಂ ಇವಾಗ ನಾನು ನಿನಗೆ ಈ ಪೊಲೀಸ್ ಡ್ರೆಸ್ ಹಾಕೊಂಡು ಬರೋಕ್ಕೆ ಯಾಕೆ ಹೇಳಿದ್ ಗೊತ್ತಾ? ನನ್ನ ಪ್ಲ್ಯಾನಿಂಗ್ ಹೆಂಗೆ ಗೊತ್ತಾ? ಹಾಂ ಪ್ಲ್ಯಾನಿಂಗ್ ಹೇಳ್ತೀನಿ ಕೇಳಿ, ಇವಾಗ ಏನು ಮಾಡ್ಬೇಕಂತ.
ಅಜ್ಜಿ ಅಜ್ಜಿ, ನಮ್ಮ ಅಪ್ಪಾಜಿ ನಮ್ಗೆ ನಿಜವಾಗ್ಲೂ ಬಿಟ್ಟು ಹೋದ್ರ?
ಅವ್ರು ಯಾವತ್ತೂ ಹಿಂಗೇನೆ ಇರ್ತಾರ? ಅವ್ರು ಕುಡಿಯೋದ್ ಬಿಡೋದೇ ಇಲ್ವಾ? ನನ್ಗೆ ಶಾಲೆಯಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾ ಇರ್ತಾರೆ ಗೊತ್ತಾ, ನಿಮ್ಮ ಅಪ್ಪಾಜಿ ಯಾವತ್ ನೋಡಿದ್ರು ಕುಡ್ಕೊಂಡು ಅಲ್ಲಿ ರಸ್ತೆ ಮೇಲೆ ಬಿದ್ದಿರ್ತಾರಂತ ಹೇಳ್ತಾ ಇರ್ತಾರೆ. ನನ್ಗೆ ಅದಕ್ಕೆ ಶಾಲೆಗೂ ಹೋಗಕ್ ಮನ್ಸಾಗಲ್ಲ. ನಾನು ಹೆಂಗ್ ಹೋಗೋದು ಹೇಳಿ ಶಾಲೆಗೆ ಅಪ್ಪಾಜಿ ಹಿಂಗ್ ಮಾಡಿದ್ರೆ? ಇವಾಗ ನೋಡಿದ್ರೆ ನೀವು ಮನೆಯಿಂದ ತೆಗೆದು ಬಿಟ್ರಿ. ಇವಾಗ ಗ್ಯಾರಂಟಿ ಕುಡ್ಕೊಂಡು ಅಲ್ಲಿ ಇಲ್ಲಿ ಬಿದ್ದಿರಬಹುದು. ಏನ್ ಮಾಡೋದು? ನನ್ನ ಫ್ರೆಂಡ್ಸ್ ಎಲ್ಲ ಇನ್ನು ನೋಡಿ ಇನ್ನು ಹೇಳ್ತಾರೆ ನನ್ಗೆ. ನಾನು ಇನ್ಮೇಲೆ ಶಾಲೆಗೆ ಹೋಗಲ್ಲ ಅಜ್ಜಿ, ನಾನು ಹೋಗಲ್ಲ.
ಅಯ್ಯೋ ನನ್ನ ಮಗ ರಾಜು, ಹಿಂಗೆ ಹೇಳ್ಬಾರ್ದು ಕಣೋ, ಏನು ಆಗಲ್ಲ, ನಿನ್ನ ಅಪ್ಪಾಜಿ ಸರಿ ಆಗ್ತಾರೆ. ಇವಾಗ ನನಗೊಂದು ಟೆನ್ಷನ್ ಆಗ್ತಿದೆ ಮಗ. ನಾನು ಕೇಳಿದೆ, ಅವನ ಫೋನಲ್ಲಿ ಏನೋ ಹೇಳ್ತಿದ್ದ ಯಾರಿಗೋ, ಏನೋ ಪ್ಲ್ಯಾನಿಂಗ್ ರೆಡಿ ಮಾಡು, ಪ್ಲ್ಯಾನಿಂಗ್ ಪ್ಲ್ಯಾನಿಂಗ್ ಅಂತ ಹೇಳ್ತಿದ್ದ. ಇವನಿವಾಗ ಏನು ಮಾಡ್ತಾನಂತ ನನಗೆ ಹೆದರಿಕೆ ಆಗ್ತಿದೆ. ರೋ ಮಕ್ಕಳ್ರ, ಪುಟ್ಟಿ, ರಾಜು, ನೀವು ನೋಡಿ ಒಂದು ಕೆಲಸ ಮಾಡಿ, ಅವನು ಎಲ್ಲಿದ್ದಾನೆ ಅಂತ ನೋಡಿ, ಏನು ಮಾಡ್ತಿದ್ದಾನೆ ಅಂತ ನೋಡಿ ಹೋಗಿ. ಹೋಗಿ ನೋಡಿ ಏನು ಪ್ಲ್ಯಾನಿಂಗ್ ಅಂತ ಅದು, ಬೇಗ ಹೋಗಿ ನೋಡಿ. ನಾನು ರತ್ನನಿಗೆ ಒಂಚೂರು ಮೈಗೆ ಕಾಲಿಗೆ ಎಲ್ಲ ಎಣ್ಣೆ ಹಚ್ತೀನಿ, ಒಂಚೂರು ತಿಂಡಿ ಕೊಡ್ತೀನಿ ಅವಳಿಗೆ. ಅವಳು ಇವಾಗ ಗಟ್ಟಿ ಆಗಬೇಕು, ನಿಮಗೆ ನೋಡಬೇಕಲ್ಲ, ನಾನು ಕೂಡ ಇದ್ದೀನಿ, ನಿಮ್ಮ ಅಮ್ಮ ಇವಾಗ ಇದ್ದಾರೆ ನಿಮ್ಮ ಜೊತೆಯಲ್ಲಿ, ಏನು ಹೆದರ್ಬೇಡಿ ನೀವು, ಆಯಿತಾ?
ಹ್ಞೂ ಹ್ಞೂ ಅಜ್ಜಿ ಸರಿ, ನಾವು ಹೋಗಿ ನೋಡ್ತೀವಿ. ಅಕ್ಕಯ್ಯ ಬಾರೆ ಅಕ್ಕಯ್ಯ, ಹೋಗಿ ನೋಡೋಣ. ಹ್ಞೂ ಹ್ಞೂ ರಾಜು, ನಡಿ.
ಹಾಂ ಹಾಂ ಸರಿ, ನೀನು ಏನು ಹೇಳ್ತೀಯಾ ಅದೇ ಸರಿ. ಹೇಳಿ ಇವಾಗ ಆ ಪ್ಲ್ಯಾನಿಂಗ್ ಏನು ಇವಾಗ? ಹಾಂ, ಏನು ಪ್ಲ್ಯಾನಿಂಗು?
ಲೋ ರಾಜು, ನೀನು ಇಲ್ಲೇ ನಿಂತ್ಕೋ. ನೋಡು, ಅಪ್ಪಾಜಿ ಇಲ್ಲಿದ್ದಾರೆ. ನಾನು ಇಲ್ಲಿ ಕುತ್ಕೊಂಡು ಏನ್ ಮಾತಾಡ್ತಾರಂತ ಕೇಳ್ತೀನಿ, ನೀ ಸುಮ್ಮನೆ ನಿಂತ್ಕೋ. ಹಾ, ಶಬ್ದ ಮಾಡಬೇಡ.
ಹಾಂ, ಏನು ಗೊತ್ತಾ, ನೀನು ನನ್ನ ಜೊತೆಯಲ್ಲಿ ನಮ್ಮ ಮನೆಗೆ ಬಾ, ನಾನು ನೀನು ಪೊಲೀಸ್ ಅಂತ ಹೇಳ್ತೀನಿ. ಹಾಂ, ನಾನು ಏನು ಹೇಳ್ತೀನಿ ಗೊತ್ತಾ, ನಾನು ಇವಾಗ ಕುಡಿಯೋದು ಬಿಟ್ಟೆ, ಇದೇ ಲಾಸ್ಟು. ನಾನು ಪೊಲೀಸ್ ಹತ್ರ ಹೋಗಿ ಸೆರೆಂಡರ್ ಆದೆ, ನಾನು ಅವ್ರ ಹತ್ರ ಹೇಳಿದೆ, ನಾನು ಇನ್ಮೇಲೆ ಕುಡಿಯಲ್ಲ, ಇನ್ನೊಂದು ಸತಿ ಕುಡಿದ್ರೆ ನೀವು ನನಗೆ ಒಳಗೆ ಹಾಕಿ ಅಂತ ಹೇಳಿ ನಿಮಗೆ ನಂಬಿಕೆ ಕೊಡೋಕ್ಕೆ ಪೊಲೀಸ್ಗೆ ಕರ್ಕೊಂಡು ಬಂದಿದ್ದೀನಿ, ನೋಡಿ ಬೇಕಿದ್ರೆ ಇವ್ರ ಹತ್ರ ಕೇಳಿ ಅಂತ ಹೇಳೋಕ್ಕೆ ನಿನಗೆ ಕರ್ಕೊಂಡು ಹೋಗ್ತೀನಿ. ನೀನು ಪೊಲೀಸ್ ಆಗಿ ಬಾ ನಮ್ಮ ಮನೆಗೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಬೇಕು ಆಯಿತಾ? ಆಮೇಲೆ ಏನು ಮಾಡಬೇಕಂತ ನಂಗೆ ಗೊತ್ತಿದೆ, ಒಂದು 2 ದಿನ ನಾಟಕ ಮಾಡ್ತೀನಿ ನಾನು. ಆಮೇಲೆ ಪ್ರಾಪರ್ಟಿ ಇದೆಯಲ್ಲ ನಮ್ಮ ಮನೆ ಪ್ರಾಪರ್ಟಿ, ಅದು ಎಲ್ಲ ನಾನು ಏನು ಮಾಡಬೇಕಂತ ಗೊತ್ಕಣು ನನಗೆ. ನೀನು ಏನು ಬರ್ತೀಯಾ ಇಲ್ಲ ಇವಾಗ ಜೊತೆಯಲ್ಲಿ? ಹಾಂ ಹಾಂ, ಆ್ಯಕ್ಟಿಂಗ್ ಮಾಡಬೇಕಾ? Police acting? Low, ಇದು ಆ್ಯಕ್ಟಿಂಗ್ ನಂಗೆ ಬರಲ್ಲ ಕಣೋ. ಅಯ್ಯಯ್ಯ, ನಂಗೆ ಬರಲ್ಲ. ಹೆಂಗೆ ಮಾಡೋದು ಅದು ಆ್ಯಕ್ಟಿಂಗ್? ಅಲ್ಲ, ಏನು ನೀನು ಏನು ಮಾಡ್ತಾ ಇದೀಯ? ಪ್ರಾಪರ್ಟಿ ಏನು ಹೇಳಿದೆಯಲ್ಲ, ಅದು ಏನು? ದುಡ್ಡು ಸಿಗತ್ತಾ? ದುಡ್ಡು ಸಿಗದಿದ್ರೆ ಹೇಳು, ನಾನು ಏನಾದರೂ ಮಾಡ್ತೀನಿ. ಹ್ಞೂ. ಅಯ್ಯೋ ಕಿಚ್ಚ ನನ್ನ ಮಗನೇ, ನೀನು ಫ್ರೆಂಡಿಗೆ ಹೆಲ್ಪ್ ಮಾಡೋಕೆ ಕೂಡ ದುಡ್ಡು ಕೇಳ್ತೀಯಲ್ಲೋ, ನೀನು ಹಿಂಗೆ ಮಾಡ್ತೀಯ ಅಂತ ನಂಗೆ ಗೊತ್ತಿರಲಿಲ್ಲ ಕಣ. ಆ ಫ್ರೆಂಡ್ಗೆ ಒಂಚೂರು ಹೆಲ್ಪ್ ಮಾಡಬೇಕು, ಅದು ಏನಿಲ್ಲಲ್ಲೋ. ಥೂ ಥೂ ನಿನ್ನ ಮುಷಡಿಗೆ. ಬೇಡ ಬಿಡು. ನಿನಗೆ ಎಷ್ಟು ಬೇಕು ದುಡ್ಡು ತಾನೇ, ಎಷ್ಟು ಬೇಕು? ನನ್ನ ಹತ್ರ ಒಳ್ಳೆ ಪ್ಲ್ಯಾನಿಂಗ್ ಇದೆ, ನಿನಗೂ ಕೊಡ್ತೀನಿ, ಸರಿನಾ? ಸರಿನಾ? ಸರಿನಾ ಹೇಳು. ಅಯ್ಯೇ, ಕೂಗ್ಬೇಡ ಕೂಗ್ಬೇಡ ಕಣೋ, ನೀನು ನಿಧಾನ ಹೇಳು. ಸರಿ ಸರಿ, ಎಲ್ಲಿ ನೋಡು, ನನ್ನ ಬಾಡಿ ನೋಡು, ಜನರಿಗೆ ಯಾರಿಗೆ ಗೊತ್ತಾಗಲ್ಲ. ಹಾಂ, ನಾನು ಒಳ್ಳೆ ಆ್ಯಕ್ಟಿಂಗ್ ಮಾಡ್ತೀನಿ. ನಾನು ಪಿಸ್ತೂಲ್ ಗಿಸ್ತೂಲ್ ಎಲ್ಲ ತೊಗೊಂಡು ಬಂದಿದ್ದೀನಿ ನೋಡಿಲ್ಲಿ ನನ್ನ ಪಾಕೆಟಲ್ಲಿ. ಸರಿ ಬಾ, ಇವಾಗ ನಿಮ್ಮ ಮನೇಲಿ ಹೋಗೋಣ. ಮನೆಗೆ ಹೋಗಿ ಅದು ಏನು ಮಾಡಬೇಕು ಮಾಡೋಣ, ಬಾ ಹೋಗೋಣ.
ಓಹೋ, ಇದು ಪ್ಲಾನಿಂಗಾ? ಲೋ ಮಗ ರಾಜು, ಕೇಳ್ದೆ ಅಲ್ಲ, ಬಾ ಬಾ, ಬೇಗ ಬೇಗ ಹೋಗಿ ಅಜ್ಜಿಗೆ ಮತ್ತೆ ಅಮ್ಮನ್ಗೆ ಹೇಳೋಣ. ಇಲ್ಲಾಂದ್ರೆ ಇವತ್ತು ಏನಾಗತ್ತೋ ಏನೋ. ಹೋಗೋಣ ಬಾ. ಅಪ್ಪಾಜಿ ಬಾರಿ ಬಾರಿ ಜೋರಿದ್ದಾರೆ, ಇಷ್ಟೆಲ್ಲ ಮಾಡ್ತಾರಂತ. ನಾನು ನಾನು ಏನು ಹೇಳಲ್ಲ, ನನಗೆ ಏನು ಮಾತಾಡಕ್ಕಾಗಲ್ಲ ಇವಾಗ. ನಂದು ಹೃದಯ ಎಲ್ಲ ಚೂರು ಚೂರಾಗ್ಬಿಟ್ಟಿದೆ. ಫ್ರೆಂಡ್ಸ್, ನೀವು ಈ ವಿಡಿಯೋದು ಪಾರ್ಟ್ 1, 2, 3 ಅದೆಲ್ಲ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ. ಇಲ್ಲಾಂದ್ರೆ ನಿಮಗೆ ಸ್ಟೋರಿ ಏನಂತ ಅರ್ಥನೇ ಆಗಲ್ಲ ಫ್ರೆಂಡ್ಸ್. ಅದು ಹೋಗಿ ನೋಡಿ. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೆ ನೆಕ್ಸ್ಟ್ ಯಾವುದು ಟಾಪಿಕ್ ಮೇಲೆ ಎಲ್ಲ ವಿಡಿಯೋ ಬೇಕು ನಮಗೆ ಹೇಳಿ ಆಯ್ತಾ? ನಾವು ಆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀವಿ. ಮತ್ತೆ ಮುಂದಿನ ಭಾಗ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.